ಇತ್ತ ಪ್ರತಾಪ್ಗೆ ಆವಾಜ್ ಹಾಕಿದ ನಮ್ರತ ಮತ್ತು ವಿನಯ್, ಹೌದು ಗ್ಯಾಸ್ ಆಫ್ ಆಗಿದೆ, ಇವತ್ತು ಏನಾದ್ರು ಊಟ ಸಿಗಲಿಲ್ಲ ನಿನಗಂತೂ ಬಿಡಲ್ಲ ಅಂತಂದರು. ಅಷ್ಟರಲ್ಲಿ ಬಿಗ್ ಬಾಸ್ ಒಂದು ದೊಡ್ಡ ಸರ್ಪ್ರೈಸ್ ಬಂತು. ಅದೇನಪ್ಪ ಅಂತಂದರೆ ಕಿಚ್ಚ ಸುದೀಪ್ ಅವರು ಕೈಯಿಂದ ಅಡುಗೆ ಮಾಡಿ ಎಲ್ಲರಿಗೂ ಕೂಡ ಕಳಿಸ್ಕೊಡ್ತಿದ್ದಾರೆ. ಇದೇ ಕಾರಣಕ್ಕಾಗಿ ಗ್ಯಾಸ್ ಆಫ್ ಮಾಡಿದ್ದು. ಆದರೆ ಪ್ರತಾಪ್ ಗ್ಯಾಸ್ ಆನ್ ಮಾಡಿದ್ದ, ಅದಕ್ಕಾಗಿ ಗ್ಯಾಸ್ ಆಫ್ ಆಗಿದೆ ಅಂತೇಳಿ ನಮ್ರತ ಮತ್ತು ವಿನಯ್ ಇಬ್ಬರು ಕೂಡ ಕೂಗಾಡಿದ್ರು. ಹೇಳಬೇಕು ಅಂದರೆ ಅವ್ನು ಗ್ಯಾಸ್ ಆನ್ ಮಾಡೇ ಇರಲಿಲ್ಲ, ಅವನು ಅದನ್ನೇ ತಾನೇ ಕೇಳ್ಕೊಂಡಿದ್ದು. ಅಷ್ಟಲ್ಲಿ ಸುದೀಪ್ ಅವರು ಈ ಸರ್ಪ್ರೈಸನ್ನು ಕೂಡ ಕೊಟ್ಟಿದ್ದಾರೆ. ಸುದೀಪ್ ಅವರು ಕಿಚ್ಚನ ಕೈಯಿಂದ ಇಂದು ಅಡುಗೆಯನ್ನು ಮಾಡಿ ಮನೆ ಮಂದಿಗೆಲ್ಲ ಕಳಿಸಿದ್ದಾರೆ. ಬಿಗ್ ಬಾಸ್ನಲ್ಲಿ ಅಡುಗೆ ತಿಂತಿದ್ದ ತನಿಷಾ ಮತ್ತು ವಿನಯ್ ತುಂಬಾ thanks sir, ನಿಜವಾಗೂ ಕೂಡ ತುಂಬಾ thanks ಅಂತ ಹೇಳಿ ಹೇಳ್ಕೊಳ್ತಿದ್ರು. ಆಗ ಬಿಗ್ ಬಾಸ್ ಒಂದು ಆದೇಶವನ್ನು ಹೇಳ್ತಾರೆ, ಈ ಥ್ಯಾಂಕ್ಸನ್ನು ನೀವು ಪ್ರತಾಪ್ಗೆ ಹೇಳಬೇಕು. ಪ್ರತಾಪ್ ಯಾವುದೇ ಗ್ಯಾಸ್ ಆನ್ ಮಾಡಿರಲಿಲ್ಲ, ಗ್ಯಾಸ್ನ ಬಿಗ್ ಬಾಸ್ ಆಫ್ ಮಾಡಿದ್ದು. ಹೇಳ್ಬೇಕಂದ್ರೆ ಸುಮ್ಮನೆ ನೀವು ವಿನಯ್ ಪ್ರತಾಪ್ಗೆ ಬೈದಿರೋದು ವಿನಯ್ ಮತ್ತು ನಮ್ರತಾ ಅಂತೇಳಿ ಬಿಗ್ ಬಾಸ್ ಹೇಳಿದ ತಕ್ಷಣವೇ ಹೋಗಿ ಇಬ್ಬರು ಕೂಡ ಸಾರಿ ಕೇಳ್ತಾರೆ, ನಮಗೆ ಗೊತ್ತಿಲ್ಲದೆ ನಾವು ಮಾಡಿದ್ದು ಮಾತಾಡಿದ್ದು ಅಂತ ಹೇಳಿ. ಇನ್ನೊಂದು ಕಡೆ ವಿನಯ್ ಮತ್ತು ನಮ್ರತ ಇಬ್ಬರು ಕೂಡ ಹೋಗಿ ಪ್ರತಾಪ್ ಮುಂದೆ ತಲೆ ತಗ್ಗಿಸಿ ನಿಲ್ತಾರೆ. ಸದ್ಯ ಸುದೀಪ್ ಅವರು ಇಂದು ಅಡುಗೆ ಮಾಡಿ ಮನೆ ಮಂದಿಗೆ ಕಳಿಸಿದ್ದಾರೆ. ಆಗ ತುಕಾಲಿ ಸಂತೋಷ್ ತುಂಬಾ ಸಂತೋಷ ಪಡ್ತಾನೆ, ಆಗ ವರ್ತೂರು ಕೂಡ ತುಂಬಾ ಸಂತೋಷ ಪಡ್ತಾನೆ. ಅಣ್ಣ ನಿಮ್ಮ ಕೈಯಿಂದ ಅಡುಗೆ ತಿಂತೀವಿ ಅಂತ ಅಂದ್ಕೊಂಡಿರಲಿಲ್ಲ, ತುಂಬಾ thanks ಅಣ್ಣ ಅಂತ ಹೇಳಿ ಹೇಳ್ತಿದ್ದಾರೆ.